Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತು ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಆಗಿರುತ್ತೆ. ಈ ಒಂದು ರೀಡಿಂಗ್ ನಿಮಗೆ ನೋಡಬೇಕು ಅಂತ ಇಂಟ್ಯೂಷನ್ ಅನ್ಸಿದ್ರೆ ಮಾತ್ರ ನೋಡಿ. ಮತ್ತು ಇದರಲ್ಲಿ ಇಂಪಾರ್ಟೆಂಟ್ ಇರುವಂತಹ ಮೆಸೇಜ್ ನಿಮಗೆ ಚಾನಲ್ಡ್ ಮೆಸೇಜ್ ಸಿಗುತ್ತೆ. ಇದರಿಂದ ನಿಮ್ಮ ಮುಂದಿನ ಜೀವನದ ಆಯ್ಕೆಗಳನ್ನು ನೀವು ಅತಿ ಸುಲಭವಾಗಿ ಮಾಡ್ಕೋಬಹುದು. ಹೌದು, ಇಲ್ಲಿ ನಿಮಗೆ ಈ ಒಂದು ಟಾಪಿಕ್ಗೆ ಈಸಿ ಆಗಲಿ ಅಂತ ಮೂರು ಪೈಲ್ನ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ. ಸೊ ಟಾಪಿಕ್ ಏನಪ್ಪ ಅಂತಂದರೆ, ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನೆಕ್ಸ್ಟ್ ಸಿಕ್ಸ್ ಮಂತ್ ಹೇಗಿರುತ್ತೆ, ಇಲ್ಲಿ ಆಪ್ಷನ್ನು ಇಟ್ಟಿದ್ದೀನಿ, ಜೊತೆಗೆ ಡೇಟ್ ಆಫ್ ಬರ್ತ್ ಇಟ್ಟಿದ್ದೀನಿ. ನೀವು ಆಪ್ಷನ್ ಪ್ರಕಾರನಾದರೂ ಚೂಸ್ ಮಾಡಿ ರೀಡಿಂಗ್ನ ವಾಚ್ ಮಾಡಿ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆಯೋ ಅದನ್ನಾದರೂ ಚೂಸ್ ಮಾಡಿ ನೀವು ವಾಚ್ ಮಾಡಬಹುದು. ಎರಡೂ ಓಕೆ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಸೊ ಇದು ಜಿಯೋಡ್ ಅಂತ ಕರಿತೀವಿ ಇದನ್ನು. ಇದನ್ನು ಮ್ಯಾನಿಫೆಸ್ಟೇಷನ್ಗೆ ಯೂಸ್ ಮಾಡುವಂಥದ್ದು. ನಾನು ಕ್ಲಾಸಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿರ್ತೀನಿ, ಅದರಲ್ಲಿ ಹೇಳಿದ್ದೆ ನಾನು. ಇದು ಜಿಯೋಡ್. ನಾನು ಎರಡು ಕಲರ್ದು ಜಿಯೋಡನ್ನು ತೋರಿಸಿದ್ದೀನಿ. ಇದು ವೈಟ್ ಕಲರ್ ಜಿಯೋಡ್. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಒನ್ನನ್ನು ಚೂಸ್ ಮಾಡಿ. ನಂಬರ್ ಟು ರುದ್ರಾಕ್ಷ ಮಾಲಾ. ನಂಬರ್ ಟೂ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನಂಬರ್ ಟೂನ ಚೂಸ್ ಮಾಡಿ. ನಂಬರ್ ತ್ರೀ ಶಂಕು. ಆ್ಯಂಡ್ ಇದು ನೋಡಿ ಸೌಂಡು ಬರುತ್ತೆ. ಎಸ್, ಬಟ್ ಪೂಜಾಗೆ ನಾನು ಬೇರೆ ಯೂಸ್ ಮಾಡ್ತೀನಿ, ಪೂಜೆ ಮಾಡೋದಕ್ಕೆ. ಸೊ ಇದು ನನ್ನ ಟೇಬಲಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೆ ಕ್ಲೆನ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ಸೌಂಡ್ ಹೀಲಿಂಗಿಗೆ ಇದನ್ನು ಯೂಸ್ ಮಾಡ್ತೀನಿ. ಇದು ಶಂಕು ಶೆಲ್. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನಂಬರ್ ತ್ರೀನ ಚೂಸ್ ಮಾಡಿ. ಎರಡು ನಿಮಿಷ ಮೆಡಿಟೇಟ್ ಮಾಡಿ ಒಂದು ಪೈಲ್ನ ಚೂಸ್ ಮಾಡಿ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Number one ಯಾರು ಚೂಸ್ ಮಾಡಿದ್ರಿ? ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಮತ್ತು ನೀವು ಈ ವೈಟ್ ಜೋಡ್ನ ಚೂಸ್ ಮಾಡಿದರೆ ನೋಡೋಣ ನಿಮ್ಮ next month sorry next six month ಹೇಗಿದೆ ಅಂತ. ಗೈಡೆನ್ಸ್ ಹಾಗೆಯೇ tarot reading, ಒರಾಕಲ್ ಡೆಕ್ಕಿಂದನೂ I will read.
Kaladhara, Moksha of Kali, Tower, unplug and relax for a spell, number three. And accidentally ಇಲ್ಲಿ ತ್ರೀ ನಿಮ್ಮ ಡೇಟ್ ಆಫ್ ಬರ್ತು ಇದೆ. Very beautiful. Next card, twenty two, library, take control of your own narrative. Okay, so ಈ ಕಲರ್ ನೇಲ್ ಆರ್ಟ್ ಒಂದ್ಸತಿ ನಾನು ಮಾಡ್ಕೊಂಡಿದ್ದೆ. Very beautiful colour. The Hierophant, Eight of Wheels ಅಂದರೆ Eight of Pentacles, Strength. Wow, Three of Wands again, three three three, triple three. Maybe March month ತುಂಬ ಇಂಪಾರ್ಟೆಂಟ್ ಇದೆ ನಿಮಗೆ. Hermit, Guru card. <clears throat> Wow, the Sun. Very beautiful energies. Pile number one, ಒಂದು ಜಿಯೋಡ್ನ ನೀವು ಚೂಸ್ ಮಾಡಿರೋದ್ರಿಂದ ಯಾವುದೋ ಒಂದು ವಿಶ್ನ ತುಂಬ ದಿನದಿಂದ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಈ ವಿಶ್ ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗಬೇಕು ಅಂದರೆ ಒಂದಷ್ಟು ಒಂದಷ್ಟು ಚೇಂಜಸ್ನ ನೀವು ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನಾನು ಎಷ್ಟೊಂದು ಸತಿ ಹೇಳ್ತಿರ್ತೀನಿ, ರೀಡಿಂಗ್ಸ್ನ ನೋಡುವಾಗ ಬೇರೆ ನಾನು ಬೇರೆ ಟ್ಯಾರೋನ ನೋಡಿ ನೋಡಬೇಡಿ ಅಂತ ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ. It's your personal wish, but still ನೀವು ಬರೀ ಎಮೋಷನಲ್ ರೀಡಿಂಗ್ಸ್ನೇ ನೋಡ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ ನಾನು ಸರ್ಟಿಫೈಡ್ ಟ್ಯಾರೋ ರೀಡರು, ನಾನು ಸಟ್ ಏನು ಸರ್ಟಿಫಿಕೇಟ್ ಇದೆ, ಟ್ಯಾರೋ ರೀಡಿಂಗ್ ಮಾಡ್ತೀನಿ, ನಾನು ಈ ಥರ ಹೇಳ್ತೀನಿ ಅಂತ ಬರೀ ಟ್ಯಾರೋ ಒಂದೇ if U C, ನಿಮ್ಮ ಜೀವನದಲ್ಲಿ ಬದಲಾವಣೆ ಹೆಂಗೆ ಬರತ್ತೆ?
See, tarot is a guidance tool. ಇವಾಗ ಟ್ಯಾರೋ ಜೊತೆಗೆ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮುಖ್ಯ ಆಗತ್ತೆ, ಸ್ಪಿರಿಚುವಲ್ ಸ್ವಿಚ್ ವರ್ಡ್ಸ್ ಮುಖ್ಯ ಆಗತ್ತೆ, ಪ್ರೇಯರ್ಸ್ ಮುಖ್ಯ ಆಗತ್ತೆ, ಗ್ರಹಗತಿಯ ಬದಲಾವಣೆ ತಿಳ್ಕೊಬೇಕಾಗತ್ತೆ. ಮತ್ತು ನಾನು ಲಾಂಚ್ ಮಾಡುವಂಥ ಪ್ರಾಡಕ್ಟ್ ಯಾವುದೇ ಆಗಿರಬಹುದು, ಜಿಯೋಡ್ ಆಗಿರಬಹುದು, ಜಿಬು ಕಾಯಿನ್ ಆಗಿರಬಹುದು, ಮತ್ತು ಸೆವೆನ್ ಚಕ್ರ ಬ್ರಾಸ್ಲೆಟ್ ಆಗಿರಬಹುದು, ರಾಶಿ ಬ್ರಾಸ್ಲೆಟ್ ಆಗಿರಬಹುದು. ಇದನ್ನೆಲ್ಲ ನಾನು ಮುಂಚೆನೇ ನಿಮ್ಗೆ ಯಾಕೆ ಕೊಡ್ತೀನಿ ಅಂದರೆ, ಟ್ವೆಂಟಿ ಟ್ವೆಂಟಿ ಫೈವ್ ಮುಂಚೆ ಶುರುವಾಗೋದಕ್ಕಿಂತ ಮುಂಚೆನೇ ನಾನು ಬ್ರಾಸ್ಲೆಟ್ ಲಾಂಚ್ ಮಾಡಿದ್ದೆ. ಅಥವಾ ಈ ಶಿವರಾತ್ರಿ ಬ್ರಾಸ್ಲೆಟ್ ಆಗಿರಬಹುದು, ಕರ್ಮ ರಿಲೀಸ್ ಬ್ರಾಸ್ಲೆಟ್ ಆಗಿರಬಹುದು. ಇದೆಲ್ಲ ಏನು ಅಂತಂದರೆ ಮುಂಜಾಗ್ರತಾ ಕ್ರಮ. ನಿಮ್ಮ ಜೀವನದಲ್ಲಿ ಮುಂದೆ ಏನೇನು ಬದಲಾವಣೆಗಳು ಬರ್ತಿದೆಯೋ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ, ಗುಡ್ ಲಕ್ ಬರೋದಕ್ಕೆ, ನಿಮ್ಮ ಕರ್ಮ ರಿಲೀಸ್ ಆಗೋದಕ್ಕೆ, ನಿಮ್ಮ ಗ್ರೋತ್ ಆಗೋದಕ್ಕೆ. ಏನೋ ಒಂದು ಆಗ್ಬಿಟ್ಟಿದೆ ಇವಾಗ ನಿಮ್ಮ ಲೈಫಲ್ಲಿ, ಹಿಂಗೆ ಆಗ್ತಿದೆ ಹಿಂಗೆ ಆಗ್ತಿದೆ ಅಂತ ನೀವು ರೀಡಿಂಗ್ ನೋಡ್ತಾ ಇರಬಹುದು, ಈ ಥರ ಆಗ್ತಾ ಇದೆ ಅಂತ ನೀವು ಅನ್ಕೋತಾ ಇರಬಹುದು. ಅದಕ್ಕೆ ನೀವೇನು ಆ್ಯಕ್ಷನ್ ತಗೋತಾ ಇದ್ದೀರಾ? What you are building? Prayers ಮಾಡ್ತಿದ್ದೀರಾ ಅಥವಾ ಏನಾದರೂ ಕ್ರಿಸ್ಟಲ್ಸ್ ಜೊತೆಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ? ಸ್ಪಿರಿಟ್ ಅನಿಮಲ್ ಯೂಸ್ ಮಾಡ್ಕೊಂಡು ಏನಾದರೂ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ? What you are doing? Blindly ನೀವು ಬರೀ ಏನಾಗ್ತಿದೆ, ಹಿಂಗಾಗ್ತಿದೆ, ವ್ಯಕ್ತಿ ಹಂಗೆ ಯೋಚನೆ ಮಾಡ್ತಿದ್ದಾರೆ, ನಿಮ್ಮ ಜೀವನದಲ್ಲಿ ಹಿಂಗಾಗ್ತಿದೆ, ಮುಂದೆ ನೀವು ಹಿಂಗೆ ಮಾಡಿ ಅನ್ನೋದಕ್ಕಿಂತ ಬೆಸ್ಟಾಗಿ ಈಗ ಟ್ವೆಂಟಿ ಟ್ವೆಂಟಿ ಫೈವ್ ಬ್ರಾಸ್ಲೆಟ್ ಆಗಿರಬಹುದು, ಈಗ ನೆಕ್ಸ್ಟು ಅಕ್ಷಯ ತೃತೀಯಗೆ ಸಂಬಂಧಿಸಿರುವಂಥದ್ದಾಗಿರಬಹುದು, ಲಕ್ಷ್ಮಿ ಪೋಟ್ಲಿ ಆಗಿರಬಹುದು, ಲಕ್ಷ್ಮಿ ಪಿರಾಮಿಡ್ ಆಗಿರಬಹುದು, ಮೆಟಟ್ರಾನ್ ಪಿರಾಮಿಡ್ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಟವರ್ಸ್ ಕೊಟ್ಟಿದ್ದೀನಿ ನಾನು, ಸ್ಟಡಿ ಟವರ್ ಕೊಟ್ಟಿದ್ದೀನಿ, ಸ್ಟಡಿ ಪೆಂಡೆಂಟ್ ಕೊಟ್ಟಿದ್ದೀನಿ. ಇದೆಲ್ಲ ಯಾಕೆ ಅಂತಂದರೆ ನಿಮ್ಮ ಜೀವನನ ಸರಿ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಜೀವನನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ. ನೀವು ಇಲ್ಲಿ ನೋಡಬಹುದು ಹೇಗೆ ಅಂದರೆ ನಿಮಗೆ ಕ್ಲಾರಿಟಿ ಇಲ್ಲ, ನಾಲೆಡ್ಜ್ ಇದೆ, ನೀವು ಓದಿರಬಹುದು, ನಾಲೆಡ್ಜ್ ಇರ್ಬೋದು, ಎಕ್ಸ್ಪೀರಿಯನ್ಸ್ ಇರ್ಬೋದು, ಬಟ್ ಕ್ಲಾರಿಟಿ ಇಲ್ಲ ಯಾವ ಕಡೆಗೆ ನಾನು ಹೋಗಬೇಕು. ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ನಿಮ್ಮ ಗುರು ಅಂತ ಯಾರಿದ್ದಾರೋ ಅವರನ್ನು ಫಾಲೋ ಮಾಡಿ. ನಾನೇ ಅಂತಲ್ಲ, ನಿಮ್ಮ ಗುರು ಯಾರಿದ್ದಾರೆ, ನೀವು ಯಾರನ್ನು ನಂಬ್ತೀರಾ, ಯಾರನ್ನು ಫಾಲೋ ಮಾಡ್ತೀರಾ, ಅವ್ರ ಮೆಸೇಜಸ್ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಚಾನಲ್ಡ್ ಮೆಸೇಜ್ನ ನಿಮಗೆ ಕೊಡ್ತಾ ಹೋಗ್ತಾರೆ. Believe, believe process. ಇವಾಗ ಗ್ರಹಗಳು ರೆಟ್ರೋಗೇಟ್ ಆಗಿದೆ ಅಥವಾ ನಿಮ್ಮ ಜೀವನದಲ್ಲಿ ಈ ಥರದ ಬದಲಾವಣೆಗಳು ಬರ್ತಿದೆ ಅಂದರೆ ಅದನ್ನು ಅಬ್ಸರ್ವ್ ಮಾಡಿ. ಆಮೇಲೆ ರೆಟ್ರೋಗೇಟ್ ಆಗಿದೆ ಅಂದರೆ ಗ್ರಹ ಸ್ಲೋ ನಡೀತಾ ಇದೆ. ಶನಿ ಗ್ರಹ ಈ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ನ ರೂಲ್ ಮಾಡ್ತಿರೋದ್ರಿಂದ ಸ್ವಲ್ಪ ಕೆಲಸಗಳು ಸ್ಲೋ ಆಗ್ತಿದೆ ಅಂತಂದರೆ ನೀನು ನಿನ್ನನ್ನು ಅಲೈನ್ ಮಾಡ್ಕೋ ಅಂತ ಅರ್ಥ.
ನಿನ್ನನ್ನು ನೀನು ಅಂದರೆ ಕಷ್ಟಪಡು, ಬೆವರು ಸುರಿಸು, ಆ ಥರ ನಾನು ಅದೊಂದನ್ನೇ ಹೇಳ್ತಾ ಇಲ್ಲ. ನಿನ್ನನ್ನು ನೀನು ಟ್ಯೂನ್ ಮಾಡ್ಕೋಬೇಕು. ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ ನಾನು ಸುಪೀರಿಯರ್, ನನಗೆಲ್ಲ ಗೊತ್ತಿದೆ, ನಾನು ಹೀಗೆ ಇರೋದು, ನನ್ನ ನನ್ನ ಒಂದು ಏನಿದೆ ತುಂಬ ಚೆನ್ನಾಗಿ ನಾನು ಮಾತಾಡ್ತೀನಿ, ನಂಗೆ ತುಂಬ ಟ್ಯಾಲೆಂಟ್ ಇದೆ, ನಂಗೆ ತುಂಬ ನಾಲೆಡ್ಜ್ ಇದೆ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ತುಂಬ ಜನ ನಂಗೆ ಮೆಸೇಜು ಮಾಡ್ತಾರೆ, ನಾನು ರೇಖಿ ಕಲ್ತಿದ್ದೀನಿ, ನಾನು ಆಸ್ಟ್ರಾಲಜರು, ನಾನು ನ್ಯೂಮರಾಲಜರು, ನನಗೆ ಗೈಡ್ ಮಾಡಿ ಅಂತ. ಸಿ, ವಿದ್ಯೆ ನಿಮ್ಮ ಹತ್ರ ಇರೋದು ಮುಖ್ಯ ಅಲ್ಲ, how you help, ಆ ವಿದ್ಯೆಯಿಂದ ಬೇರೆಯವ್ರಿಗೆ ಹೆಂಗೆ ಹೆಲ್ಪ್ ಮಾಡ್ತಿದ್ದೀರಾ ಅಥವಾ ಆ ವಿದ್ಯೆ ನಿಮಗೆ ಹೆಂಗೆ ಹೆಲ್ಪ್ ಆಗ್ತಿದೆ ಅದು ಇಂಪಾರ್ಟೆಂಟು. ಜನರಲಿ ಇದೊಂದು ಕೋರ್ಸ್ ಥರ ನೀವು ಕಲ್ತ್ಬಿಟ್ಟು ನೀವೊಂದು ನಾಲ್ಕು ಕ್ಲ ನಾಲ್ಕು ಕಾರ್ಡನ್ನ ಡಿಸ್ಪ್ಲೇ ಮಾಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಓನ್ಲಿ ಟ್ಯಾರೋ ಇಂದ ನಿಮಗೆ ಗೈಡೆನ್ಸ್ ಏನಿದೆಯೋ ಪ್ರೆಸೆಂಟಿಗೆ ಸಿಗುತ್ತೆ. ಬಟ್ you have to ನಿಮ್ಮ ಜೀವನನ ಅಲೈನ್ ಮಾಡ್ಕೋಬೇಕಲ್ವಾ? ಅದಕ್ಕೆ ಕ್ರಿಸ್ಟಲ್ ಬೇಕು, ಪ್ರೇಯರ್ಸ್ ಬೇಕು, ರಿಚುವಲ್ಸ್ ಬೇಕು, full moon new moon meditation ಬೇಕು, ಸೆವೆನ್ ಚಕ್ರ ಮೆಡಿಟೇಷನ್ ಕಲ್ತ್ಕೋಬೇಕು. ಅದು ಅಲ್ಲದೆ ಚಿಕ್ಕ ಪುಟ್ಟ ಕೋರ್ಸಸ್ ನಾನು ಕೊಡ್ತೀನಿ, ಅದನ್ನಾದರೂ ಕಲ್ತ್ಕೋಬೇಕು. ನೀವು ಬರೀ ರೀಡಿಂಗ್ಸ್ ನೋಡಿ ಹೀಗೆ ಹಾಗೆ ಅಂತ ಅಷ್ಟೇ ತಿಳ್ಕೊತಾ ಇದ್ದರೆ ಜೀವನದಲ್ಲಿ ಒಂದು ಚಿಕ್ಕ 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 ಬದಲಾವಣೆಗಳು ಬರುತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಹಾರ್ಡ್ ವರ್ಕ್ ಬಗ್ಗೆ, ನೀವು ಯಾವುದನ್ನು let go ಮಾಡಬೇಕಾಗಿದೆ ಅದರ ಬಗ್ಗೆ, ಮತ್ತು ಯಾವ ವಿಷಯಗಳನ್ನು ಕಲ್ತ್ಕೋತಾ ಇದ್ದೀರೋ ಅದನ್ನು ಶಾರ್ಪನ್ ಮಾಡ್ಕೊಳ್ಳೋದ್ರ ಬಗ್ಗೆ. ಸ್ವಲ್ಪ ಹೆಡ್ ವೈಟ್ ಈಗೋ ಅನ್ನೋದನ್ನು ರಿಲೀಸ್ ಮಾಡಿ ನಿಮ್ಮ ಕ್ರೌನ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಏನೆಲ್ಲ ಕಲಿಬೇಕಂತಿದ್ದೀರಾ, ಏನೆಲ್ಲ ನಿಮಗೆ ಒಳ್ಳೇದಾಗಬೇಕು ಅಂತಿದೆ, ಏನೆಲ್ಲ ನಿಮ್ಮ ನಾಲೆಡ್ಜ್ ಇದೆ, ಯಾವುದನ್ನೆಲ್ಲ ನೀವು ಗುರುಗಳ ಹತ್ರ ಕಲ್ತಿದ್ದೀರಾ, ಯಾವ ಗುರುನ ಫಾಲೋ ಮಾಡ್ತಿದ್ದೀರಾ, ಅದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ. ನೆಕ್ಸ್ಟ್ ಸಿಕ್ಸ್ ಮಂತ್ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಜೀವನದಲ್ಲಿ. Thank you pile number one. Hello pile number two. ಈ ಒಂದು ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ, ರುದ್ರಾಕ್ಷ ಮಾಲಾನ ನೀವು ಚೂಸ್ ಮಾಡಿದರೆ ನೋಡೋಣ ನಿಮ್ಮ ನೆಕ್ಸ್ಟ್ ಸಿಕ್ಸ್ ಮಂತ್ ಹೇಗಿದೆ. ಲಲಿತಾ ತ್ರಿಪುರ ಸುಂದರಿ, ಗೌರಿ ದೇವಿ. ವಾ, ಬ್ಯೂಟಿಫುಲ್ ಮೆಸೇಜ್.
Princess, you can be your own. Nine, number one. Number one ಇಲ್ಲೂ ಇದೆ. ಆಕ್ಸಿಡೆಂಟ್ಲಿ ಪೈಲ್ ನಂಬರ್ ಒನ್ನಲ್ಲಿ ತ್ರೀ ಕಾರ್ಡೇ ಬಂದಿತ್ತು, ನಿಮಗೂ ಒನ್ ಕಾರ್ಡ್ ಬಂದಿದೆ. Hundred percent my angels are present. ಅದನ್ನು ನಾನು ಎಷ್ಟೋ ಸತಿ ಪ್ರೂವ್ ಮಾಡಿ ತೋರಿಸಿದ್ದೀನಿ, ಎಷ್ಟೊಂದು ರೀಡಿಂಗಲ್ಲೂ ನಾನು ಹೇಳ್ತಾ ಇರ್ತೀನಿ. Number twenty six, feather, think first before you judge. Very good. Nine of wands, again number ನೈನಲ್ಲಿದೆ ನೋಡಿ. High Priestess, Three of Cups, very good. Temperance, Queen of Cups, Moon. Pile number two, next six month ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ದೇವಿಯ ಆಶೀರ್ವಾದ ನಿಮಗೆ ಸಿಗುವಂಥದ್ದಿದೆ. ಮೇ ಬಿ ಲಲಿತಾ ತ್ರಿಪುರ ಸುಂದರಿನ ನೀವು ಪ್ರೇಯರ್ ಮಾಡ್ತಿರಬಹುದು, ರಿಚುವಲ್ಸ್ ಮಾಡ್ತಿರಬಹುದು. ಆ ದೇವಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲಿರುತ್ತೆ. ಅಥವಾ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ನಿಮಗೆ ಲಲಿತಾ ತ್ರಿಪುರ ಸುಂದರಿ ಬಗ್ಗೆನೇ ನೀವು ಕಲಿಬೇಕು ಅಥವಾ ಅವ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಆಸಕ್ತಿ ಬರಬಹುದು. ಲಲಿತಾ ತ್ರಿಪುರ ಸುಂದರಿ ಬಗ್ಗೆ ಮಂತ್ರಗಳನ್ನು ಕಲಿಬಹುದು ನೀವು. ಆಮೇಲೆ ಪೂಜೆಗಳನ್ನು ಮಾಡೋದಕ್ಕೆ ಶುರು ಮಾಡಬಹುದು. ನನಗೂ ಹೀಗೇನೆ ಲಲಿತಾ ತ್ರಿಪುರ ಸುಂದರಿ ಕನೆಕ್ಟ್ ಆಗಿದ್ದು. ನಾನು ಹೇಗೆ which craft ಮಾಡ್ತಿದ್ದೆ, ಟ್ಯಾರೋ ಕಲಿತಾ ಇದ್ದೆ, ದಶ್ ಮಹಾವಿದ್ಯಾ ಅಂತ ನಾನು ಯಾವಾಗ ಶುರು ಮಾಡಿದೆ, that time I connected to Lalitha Tripura Sundari. Lalitha Tripura Sundari ಮೂರ್ತಿನೂ ನನ್ನ ಹತ್ರ ಇದೆ. ನಾನು ಪೂಜೆ ಎಲ್ಲ ಮಾಡಿದ್ದು ವೀಡಿಯೋಸ್ ತುಂಬ ಹಾಕಿದ್ದೀನಿ ನಾನು. ಲಲಿತಾ ತ್ರಿಪುರ ಸುಂದರಿನ ಪೂಜೆ ಮಾಡಿದ್ರೆ ಎಲ್ಲ ವಿಶ್ ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗುತ್ತೆ. ಬಟ್ ಎಸ್, ಸಾಧನೆ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ. ಚಿಕ್ಕ ಚಿಕ್ಕ ರಿಚುವಲ್ಸು, ಪ್ರೇಯರ್ಸು, ಪೂಜೆ ಮಾಡುವಂಥದ್ದನ್ನು ನೀವು ಮಾಡ್ಕೋಬಹುದು. ಇಲ್ಲಿ ಗೌರಿ ದೇವಿ ನಿಮ್ಗೆ ಯಾವ ಮೆಸೇಜ್ ಕೊಡ್ತಿದ್ದಾರೆ ಅಂತಂದರೆ, ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಸಂಕಷ್ಟಗಳನ್ನು ನೀವೇ ಸಾಲ್ವ್ ಮಾಡ್ಕೋಬೇಕು. ಇಲ್ಲಿ ಕೆಲವೊಂದು ಸತಿ ಅನ್ಕೋತೀರ, ನಮ್ಮಪ್ಪ ಹೆಲ್ಪ್ ಮಾಡಲಿಲ್ಲ, ನಮ್ಮಮ್ಮ ಹೆಲ್ಪ್ ಮಾಡಲಿಲ್ಲ, ನನ್ನ ಗಂಡ ಹೆಲ್ಪ್ ಮಾಡ್ತಾ ಇಲ್ಲ, ನಾನು ಒಬ್ಬಳೇ ಫೈಟ್ ಮಾಡ್ತಾ ಇದ್ದೀನಿ, ನಾನು ಒಬ್ಬನೇ ಫೈಟ್ ಮಾಡ್ತಾಯಿದ್ದೀನಿ, ನಾನು ಅಂದ್ಕೊಂಡಿದ್ದೇನೂ ಆಗ್ತಾ ಇಲ್ಲ, I have to do something. ನೀವು ನಿಮ್ಮ ಬಗ್ಗೆ ನಂಬಿಕೆ ಇಡಿ, ನಿಮ್ಮ ಕೆಲಸಗಳ ಬಗ್ಗೆ ನಂಬಿಕೆ ಇಡಿ. ಇಲ್ಲಿ ಕ್ಯಾಂಡಲ್ ರಿಚುವಲ್ಸ್ ನೀವೇನಾದರೂ ಮಾಡಿದರೆ ಅಥವಾ ನನ್ನ ಹತ್ರ ಕ್ಯಾಂಡಲ್ ರಿಚುವಲ್ಸ್ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಸ್ ಮಂತಲ್ಲಿ ನಿಮಗೆ ಸಿಗ್ತಾ ಇದೆ. ನಿಮ್ಮ ಮಕ್ಕಳ ಎಜುಕೇಷನಲ್ಲಿ ಆಗಿರಬಹುದು, ಸ್ವಂತ ಮನೆ ಪರ್ಚೇಸ್ ಮಾಡೋದ್ರ ಬಗ್ಗೆ ಆಗಿರಬಹುದು, ಮದುವೆ ವಿಚಾರವಾಗಿ ನೀವೇನಾದರೂ ಮಾಡಿಸಿದರೆ ಕ್ಯಾಂಡಲ್ ಸ್ಪೆಲ್ ಅಥವಾ ಬಗಲಾಮುಖಿ ಪೂಜೆ ಏನಾದರೂ ಬುಕ್ ಮಾಡಿದರೆ ಅದು ಫ್ರೂವಷನ್ ಆಗ್ತಾ ಇದೆ. ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ಆ ಒಂದು ಕೀ, ಅವ್ರ ಕೈಯಲ್ಲಿ ಒಂದು ಕೀ ಇದೆ. ಆ ಕೀ ಅಂದರೆ ಡೋರ್ is opening. ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಸುಖ ಶಾಂತಿ ಸಿಗುವಂತಹ ಒಂದು ದಿನಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ನ ನೀವು ಫಾಲೋ ಮಾಡಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ. ನೀವು ಜಸ್ಟ್ ಫುಲ್ ಮೂನ್ ನ್ಯೂ ಮೂನೇ ಯಾಕೆ ಹೇಳ್ತಾರೆ ಅಂತಂದರೆ, ಫುಲ್ ಮೂನ್ ನ್ಯೂ ಮೂನ್ ಟೈಮಲ್ಲಿ ತುಂಬಾ ಮ್ಯಾಜಿಕಲ್ ಎಮೋಷನಲ್ ಬದಲಾವಣೆಗಳು ಪ್ರಕೃತಿಯಲ್ಲೂ ಆಗತ್ತೆ, ಮನುಷ್ಯನಲ್ಲೂ ಆಗತ್ತೆ. ಯಾಕಂದರೆ ನೈಂಟಿ ಪರ್ಸೆಂಟ್ ನಿಮ್ಮ ಬಾಡಿ ವಾಟರ್ ಇಂದ ಕೂಡಿರುತ್ತೆ, ನೀರಿನಿಂದ ಕೂಡಿರುತ್ತೆ. ಭೂಮಿನೂ ಅಷ್ಟೇ ನೈಂಟಿ ಪರ್ಸೆಂಟ್ ವಾಟರಿಂದ ಇರೋದು. ಹಾಗಾಗಿ ಚಂದ್ರ ವಾಟರ್ಗೆ ಸಂಬಂಧಿಸಿರುವಂಥದ್ದು. ಚಂದ್ರನಲ್ಲಿ ಆಗುವಂಥ ಬದಲಾವಣೆಗಳು ಜೀವನದಲ್ಲಿ ನೇರವಾಗಿ ಪರಿಣಾಮಗಳನ್ನು ಬೀರುತ್ತೆ. ಮತ್ತು ಸುಮ್ಮನೆ ನೀವು ಟ್ಯಾರೋ ರೀಡಿಂಗ್ ನೋಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಟ್ಯಾರೋ ರೀಡಿಂಗ್ ನೋಡ್ತಿದ್ದೀರಾ, ಡೈಲಿ ಎರಡೆರಡು ಮೂರು ಮೂರು ರೀಡಿಂಗ್ ಆಗ್ತಿದ್ದಾರೆ, ಅದನ್ನೇ ನೀವು ನೋಡ್ತಿದ್ದೀರಾ ಅಂದರೆ ಏನು ಬದಲಾವಣೆ ಬರ್ತಿದೆ ಜೀವನದಲ್ಲಿ? ಕ್ರಿಸ್ಟಲ್ಸ್ಗಳನ್ನು ಯೂಸ್ ಮಾಡಿ. ಕ್ರಿಸ್ಟಲ್ ಬ್ರಾಸ್ಲೆಟ್ ಆಗಿರಬಹುದು, ಕ್ರಿಸ್ಟಲ್ ಟವರ್ಸ್ ಆಗಿರಬಹುದು. ಈಗ ನಾನು ಮ್ಯಾಜಿಕಲ್ ಕ್ಯಾಂಡಲ್ಸ್ನ ನಾನು ಲಾಸ್ಟ್ ಟೈಮ್ ಕೊಟ್ಟೆ, ಯಾವಾಗ? ಹೋಳಿ ಹುಣ್ಣಿಮೆಯ ಸಮಯದಲ್ಲಿ. ನನ್ನ ಏಂಜಲ್ಸ್ ನನಗೆ ಕರೆಕ್ಟಾಗಿರೋ ಮೆಸೇಜ್ ಕೊಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇಲ್ಲಿ ನೋಡ್ಬೋದು ನೀವು ಕ್ಯಾಂಡಲ್. ನಾನು ಏನಕ್ಕೆ ಕೊಟ್ಟೆ ಕ್ಯಾಂಡಲ್ ಅವಾಗ? ನಿಮ್ಮ ಮನೆಯಲ್ಲಿರುವಂಥ ಬ್ಲ್ಯಾಕ್ ಮ್ಯಾಜಿಕ್ ರಿಮೂವಲ್ ಮಾಡ್ಕೊಳ್ಳೋದಕ್ಕೆ ಅಂತ ಕೊಟ್ಟಿದ್ದು. ಇಲ್ಲಿ ಅದನ್ನೇ ಮಾಡ್ತಾ ಇರೋದು, ಇದೊಂದು ಪ್ರಾಸೆಸ್ ಇದು. ಅದೇ ರೀತಿ ನಿಮ್ಮ ಜೀವನದಲ್ಲಿ ಮುಂದಾಲೋಚನೆಯಿಂದನೇ ಅಡ್ವಾನ್ಸ್ ಆಗಿಯೇ ನಾನು ಕ್ರಿಸ್ಟಲ್ನ ಲಾಂಚ್ ಮಾಡ್ತೀನಿ. ಇವಾಗ ಗುರುಬಲ ಅಂದರೆ ಲಾಸ್ಟ್ ಇಯರ್ ಗುರು ವಕ್ರಿಯ ಆಗಿರೋದ್ರಿಂದ ಗುರು ಬಲ ಬ್ರಾಸ್ಲೆಟ್ ಕೊಟ್ಟಿದ್ದೆ, ಆಮೇಲೆ ಕರ್ಮ ರಿಲೀಸ್ ಬ್ರಾಸ್ಲೆಟ್ ಕೊಟ್ಟಿದ್ದೆ, ಗಣೇಶ ಚತುರ್ಥಿ ಕೊಟ್ಟಿದ್ದೆ. ಈಗ ನೆಕ್ಸ್ಟ್ ಅಕ್ಷಯ ತೃತೀಯಾಗೂ ನಾನೊಂದು ಪ್ರಾಡಕ್ಟ್ನ ಕೊಡ್ತೀನಿ. ಯಾಕೆ ಈ ಥರ ಮಾಡ್ತೀನಿ ಅಂತಂದರೆ, ನಿಮ್ಮ ಜೀವನದಲ್ಲಿ ಮುಂಚೆನೇ ನೀವು ಆ್ಯಕ್ಷನ್ ತಗೊಂಡ್ರೆ ಮುಂಚೆನೇ ಆ ಬದಲಾವಣೆಗಳು ಬರ್ತಾ ಹೋಗುತ್ತೆ. ಆ ಸಮಯ ಬರೋ ಅಷ್ಟೊತ್ತಿಗೆ ನಿಮ್ಮ ಅಲೈನ್ಮೆಂಟ್ ಆಗಿರುತ್ತೆ, ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗಿರುತ್ತೆ. ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಯಿತು, ಆಗ ಅಲ್ಲಾಗ್ತಾ ಇರುವಂಥ ಬದಲಾವಣೆಗೆ ಟ್ಯೂನ್ ಆಗ್ತೀರಾ ನೀವು, ಬಹಳ ಬೇಗ ರಿಸಲ್ಟ್ ಸಿಕ್ಕತ್ತೆ. ಇಲ್ಲ ನೀವು ಅದಾದಮೇಲೆ ಪ್ರೆಸೆಂಟ್ ರೀಡಿಂಗ್ಸ್ನ ನೀವು ನೋಡುವಾಗ ಹಿಂಗೆ ನಡೀತಿದೆ ನಿಮ್ಮ ಜೀವನದಲ್ಲಿ, ಈ ಥರ ಆಗ್ತಿದೆ, ಈ ಥರ ಆ್ಯಕ್ಷನ್ ತೊಗೊಳ್ಳಿ, ಈ ಥರ ಮಾಡಿ, ಈ ಥರ ಮಾಡಿ. ಕೆಲವೊಬ್ಬರಿಗೆ ಇಮಿಡಿಯೇಟಾಗಿ ಆ ರೀಡಿಂಗ್ ಸಿಗುತ್ತೆ, ಕೆಲವೊಬ್ಬರಿಗೆ ಲೇಟಾಗಿ ಸಿಕ್ಕತ್ತೆ. ಆವಾಗ ಅವ್ರು ಏನು ಮಾಡ್ಕೋಬಹುದು? ಅದಕ್ಕೇ ನನ್ನ ಚಾನಲಲ್ಲಿ ನಾನು ಅಡ್ವಾನ್ಸ್ ಹಾಕಿರ್ತೀನಿ. ಅಡ್ವಾನ್ಸ್ ನೀವು ಅದರ ಬಗ್ಗೆ ಆ್ಯಕ್ಷನ್ ತೊಗೋಬಹುದು ಅಂತ. ನೀವು ದಿನಾಗ್ಲೂ ಟ್ಯಾರೋ ರೀಡಿಂಗ್ ನೋಡ್ತಿರ್ತೀರಾ, ಎನರ್ಜೀಸ್ ಚೆಕ್ ಮಾಡ್ತಿರ್ತೀರಾ ಅಂತಂದರೆ ಎನರ್ಜೀಸ್ನ ತಿಳ್ಕೊಂಡು ಏನು ಮಾಡ್ತೀರಾ?
ಅಂದರೆ ನಾನು ಹೇಳ್ತಾ ಇರೋದು, ನಿಮ್ಮ ಜೀವನದಲ್ಲಿ ದೇವತೆಗಳು, ಅಸ್ತು ದೇವತೆಗಳು, ನಿಮ್ಮ ಆನ್ಸಿಸ್ಟರ್ಸ್, ನಿಮ್ಮ ಏಂಜಲ್ಸ್, ಗ್ರಹಗಳು, ಗಾಡೆಸಸ್, ಕುಲದೇವರು, ಇವ್ರು ಎಲ್ಲರ ಎನರ್ಜಿನೂ ಇರುತ್ತೆ. ಬರೀ ನೀವು ಪರ್ಸನ್ ಎನರ್ಜೀಸು, ದೇವರ ಎನರ್ಜೀಸು, ಪರ್ಸನ್ ಎನರ್ಜೀಸು, ದೇವರ ಎನರ್ಜೀಸ್ ಇದನ್ನೇ ನೋಡ್ತಾ ಇದ್ದರೆ ಪ್ರಕೃತಿಯಲ್ಲಿ ಇರುವಂಥ ಎಲ್ಲದ್ರ ಬಗ್ಗೆ ನೀವು ಯಾವಾಗ ಪರಿಪೂರ್ಣವಾಗಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೋತೀರಾ? ನಾನು ಹೇಳ್ತಾ ಇರೋದು, ನಿಮಗೆ ನಾಲೆಡ್ಜ್ ಎಷ್ಟಿದೆಯೋ ಅಷ್ಟನ್ನು ಬಳಸ್ಕೊಂಡು ಮ್ಯಾನಿಫೆಸ್ಟ್ ಮಾಡೋದನ್ನು ಸ್ಟಾರ್ಟ್ ಮಾಡಿ. ನಿಮ್ಗೆ ಏನು ಬೇಕೋ ಅದನ್ನು ಅಚೀವ್ ಮಾಡ್ಬೋದು. ಕ್ರಿಸ್ಟಲ್ಸ್ಗಳಿಂದ, ಕ್ಯಾಂಡಲ್ಸ್ಗಳಿಂದ, ದೇವರ ನಾಮಗಳಿಂದ, ಪೂಜೆ ಪುನಸ್ಕಾರದಿಂದ ಎಸ್ ಮಾಡ್ಕೋಬಹುದು. ಬಟ್ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಂಡು ಆ್ಯಕ್ಷನ್ ತಗೊಂಡಿದ್ದೆ ಆದರೆ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ಲವ್ ಲೈಫ್ ತುಂಬ ಚೆನ್ನಾಗಾಗತ್ತೆ, ಮದುವೆ ಫಿಕ್ಸ್ ಆಗತ್ತೆ, ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಟ್ರಾವೆಲಿಂಗ್ ಇದೆ, ಯಾರಾದರೂ ಪಿ ಹೆಚ್ ಡಿ ಮಾಡ್ತಾಯಿದ್ರೆ ಅದಿದೆ, ಯಾರಿಗಾದರೂ ಮೂವಿಯಲ್ಲಿ ಚಾನ್ಸ್ ಸಿಗಬೇಕು ಅಥವಾ ಥಿಯೇಟ್ರ್ ನೀವು ಮಾಡ್ತಾಯಿದ್ರೆ ಅಲ್ಲಿ ನಿಮಗೆ ಒಳ್ಳೆಯ ಚಾನ್ಸ್ ಸಹ ಸಿಗುವಂಥದ್ದಿದೆ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ. Thank you pile number two. Hello pile number three, ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ ನೀವು ಪೈಲ್ ನಂಬರ್ ತ್ರೀ ಶಂಕುವನ್ನು ಚೂಸ್ ಮಾಡಿದರೆ ಈ ರೀಡಿಂಗ್ ನಿಮಗೋಸ್ಕರ. ನೋಡೋಣ ನೆಕ್ಸ್ಟ್ ಸಿಕ್ಸ್ ಮಂತ್ ಹೇಗಿದೆ. ಎಲ್ಲ ಪೈಲ್ ನಂಬರ್ ಒನ್ ಟೂ ಅಲ್ಲಿ ಬಂದಿದ್ದೆ ಕಾರ್ಡ್ಸ್ ಬರ್ತಾ ಇದೆ. ಮೇ ಬಿ ನೀವು ಪೈಲ್ ನಂಬರ್ ಒನ್ ಮತ್ತು ಟೂ ನೋಡ್ಕೊಂಡು ಬಂದಿದ್ದೀರಾ ಪೈಲ್ ನಂಬರ್ ತ್ರೀಯಲ್ಲಿ maximum people. If yes, comment me. ಯಾಕೆ ಅಂದರೆ ಇಲ್ಲಿ ಪೈಲ್ ನಂಬರ್ ಒನ್ ಮತ್ತು ಪೈಲ್ ನಂಬರ್ ಟೂ ಅಲ್ಲಿ ಚೂಸ್ ಆಗಿರೋ ಕಾರ್ಡ್ಸೇ ಬಂತು, ಹಾಗಾಗಿ ಮತ್ತೆ ಶಫಲ್ ಮಾಡ್ತಾ ಇದ್ದೀನಿ. ಇಷ್ಟೊಂದು ಕಾರ್ಡ್ಸ್ ಇದೆ, ಯಾಕೆ ಅದೇ ರಿಪೀಟ್ ಆಯಿತು? Maybe your channeling that. Bhairavi Yogini, very good. Kalaratri, may be ಕಾಲಭೈರವನ ಪೂಜೆ ಮಾಡೋವಂಥವ್ರು ಇರಬಹುದು ಇಲ್ಲಿ, ಅಥವಾ ಕಾಳಿ ದೇವಿಯ ಆರಾಧನೆ ಮಾಡೋವಂಥವ್ರು ಇದ್ದೀರಾ. ಪೈಲ್ ನಂಬರ್ ತ್ರೀ ಕಾಲಭೈರವ ಅಥವಾ ಕಾಲಿಕಾ ಕಾಳಿದೇವಿ ಪೂಜೆ ಮಾಡೋವಂಥವ್ರು ಇದ್ದೀರಾ. ನೋಡೋಣ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಹೇಗಿದ್ದೆ.
Ending are inevitable, number thirty seven, seven eight nine ten. Okay, number forty three, don't be afraid to sing. Okay, Four of Wands, very good. Number four ಇದೆ ನೋಡಿ ಅಲ್ಲಿ. ಅಗೇನ್ ಫೋರ್ಟೀನ್ ಇದೆ. Six of Wands, beautiful. Ten of Wands, six of Wands. Wands energy ಜಾಸ್ತಿ ಇದೆ, ಇಲ್ಲೂ ವಾಂಡ್ ಇದೆ ನೋಡಿ. ವಾಂಡ್ ಯಾಕೆ? ಫೋರ್ ಆಫ್ ಕಪ್ಸ್, ಫೋರ್ ಇದೆ again, sorry five of Cups, Ace of Wheels ಅಂದರೆ Ace of Pentacles. Pile number three, next six ಮಂತಲ್ಲಿ ನಿಮ್ಮ ಜೀವನದಲ್ಲಿ ಉಥಲ್ ಪುಥಲ್ ಅಂತ ಅಂತೀವಿ ಹಿಂದಿಯಲ್ಲಿ, ಕನ್ನಡದಲ್ಲಿ ಏನನ್ನೋದು ಫುಲ್ ಮೆಸ್ಸಪ್ ಆಗೋಗೋದು ಅಂತೀವಲ್ಲ ಆ ಥರ ಉತ್ತಲ್ ಪುತ್ತಲ್ ಹೋಜಾನ ಹಿಂದಿಲಿ ಅಂತೀವಿ, ಕನ್ನಡದಲ್ಲಿ ಆ ಥರ ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ರೋಲರ್ ಕೋಸ್ಟರ್ ಥರ ಜೀವನ ಬದಲಾಗ್ಬಿಡುತ್ತೆ. Pile number three, be careful. ನೀವು ಬ್ಲೈಂಡಾಗಿ ಡಿಸಿಷನ್ಸ್ನ ತೊಗೊಂಡಿದ್ದರೆ ತುಂಬಾ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಕೇರ್ಫುಲ್ಲಾಗಿ ಇರಿ. ನಿಮ್ಮ ವಿರುದ್ಧ ಯಾರಾದರೂ ವಾಮಾಚಾರ ಮಾಡಿರಬಹುದು, ಸ್ವಲ್ಪ ನಿಮಗೆ ಅದ್ರ ಬಗ್ಗೆ ಹಿಂಟು ಸಿಗತ್ತೆ. Hundred percent pile number three. ಆಮೇಲೆ ನಾನು ಹೇಳಿದ್ದೀನಿ ಅಂತಲೇ ನೀವು ಮನಸ್ಸಿಗೆ ಹಚ್ಕೋಬೇಡಿ, ನೀವು ಸಹ ಕೆಲವೊಂದು ಚಿಕ್ಕ ಚಿಕ್ಕ ಆ್ಯಕ್ಷನ್ಸ್ನ ತಗೋಬಹುದು. ವಾಮಾಚಾರ ಆಗಿರಲಿ ಆಗದೇ ಇರಲಿ, ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಗಾಳಿ, ಧೂಳು, ಧೂ ಧೂಳಿ, ಕಾಲು ಧೂಳಿ ಅಂತೀವಲ್ಲ ಆ ಥರ ನೀವು ಎಲ್ಲೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ವಾಕ್ ಮಾಡುವಾಗ ಅಥವಾ ಸೇಫ್ ಇರೋದಿಲ್ಲ ಆ ಥರ ಜಾಗದಲ್ಲಿ ಹೋದಾಗ, ಅಥವಾ ಸ್ಮಶಾನದ ಹತ್ತಿರ ಎಲ್ಲಾದರೂ ನೀವು ಹೋದಾಗ, ಅಥವಾ ಯಾರ್ದಾದ್ರೂ ಸಂಸ್ಕಾರಕ್ಕೆ ಹೋದಾಗ, ಅಥವಾ ಯಾರ್ದೋ ಸಾವಾಗಿರುತ್ತೆ ಬೇರೆ ರೋಡಲ್ಲಿ, ಬೀದಿಯಲ್ಲಿ, ನೀವು ಗೊತ್ತಿಲ್ಲದೆ ಅಲ್ಲಿ ಪಾಸ್ ಆಗಿರ್ತೀರ, ಆವಾಗ ನಿಮ್ಮ ಸ್ಮೆಲ್ಗೆ ಆ ಒಂದು ಎನರ್ಜಿ ಅಟ್ರ್ಯಾಕ್ಟ್ ಆಗಿರುತ್ತೆ. ಅಥವಾ ನಿಮಗೆ ಗೊತ್ತಿಲ್ಲದೆ ಆ ಎನರ್ಜಿನ ನೀವು ಕರ್ಕೊಂಡು ನಿಮ್ಮ ಬಾಡಿಯಲ್ಲಿ ಬಂದಿರುತ್ತೆ, ನಿಮ್ಮ ಮನೆಗೆ ಬಂದಿರುತ್ತೆ. ಇದು ಯಾರೋ ವಾಮಾಚಾರ ಮಾಡಿದ್ರೇ ಆಗುತ್ತೆ ಅಂತಲ್ಲ, ಈ ಥರನೂ ಎನರ್ಜೀಸ್ ಬರುತ್ತೆ. ಮನೇನ ಕ್ಲೆನ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ಆಲ್ರೆಡಿ ಗೊತ್ತೋ ಗೊತ್ತಿಲ್ಲದೇನೋ ನೀವು ಶಂಕುನೇ ಚೂಸ್ ಮಾಡಿದ್ದೀರಾ. ನಾನು ರೀಡಿಂಗ್ ಫಸ್ಟಲ್ಲೂ ಮೆನ್ಷನ್ ಮಾಡಿದ್ದೀನಿ, ನೀವಿನ್ನೂ ಆ ಇಂಟ್ರೋ ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ನಮ್ಮ ಮನೇನ ಕ್ಲೆನ್ಸ್ ಮಾಡೋದಕ್ಕೆ ಶಂಖನ ಬಳಸಬೇಕು. ನಿಮ್ಮ ಮನೇಲಿ ಶಂಖ ಇದ್ದರೆ ಡೈಲಿ ಶಂಖನಾದನ, ಶಂಖ ಊದಿ. ನೀವು ಬೆಳಗ್ಗೆ ಅಥವಾ ಸಂಜೆ ಶಂಖ ಊದ್ಬೋದು, ಬಟ್ ಬೆಳಗ್ಗೆ preferable. Sound healing important. Sound ಹೀಲಿಂಗಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕತೆ ಎಲ್ಲ ಆಚೆ ಹೋಗುತ್ತೆ. ಇಲ್ಲಾಂದರೆ ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಿ. ನನ್ನ ಹತ್ರ ಬ್ಲ್ಯಾಕ್ ಟರ್ಮಲಿನ್ ಕೊಟ್ಟಿದ್ದೆ ನಾನು ಹೋಳಿ ಹುಣ್ಣಿಮೆಯ ಸಮಯದಲ್ಲಿ. ಈವನ್ ಕ್ಯಾಂಡಲ್ಸ್ ಕೊಟ್ಟಿದ್ದೀನಿ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವಲ್ ಕ್ಯಾಂಡಲ್ಸ್ ಕೊಟ್ಟಿದ್ದೀನಿ, ಬ್ಲ್ಯಾಕ್ ಟರ್ಮಲಿನ್ ಬಾಕ್ಸ್ ಕೊಟ್ಟಿದ್ದೀನಿ ನಿಮ್ಮ ಮನೇಲಿ ಇಡೋದಕ್ಕೆ. ಅದು ಬಿಟ್ಟು ಬ್ಲ್ಯಾಕ್ ಟರ್ಮಲಿನ್ ಟವರ್ ಇದೆ, ಬ್ಲ್ಯಾಕ್ ಟರ್ಮಲಿನ್ ಬ್ರಾಸ್ಲೆಟ್ ಇದೆ. ಇದು ಎಲ್ಲದು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಗಳನ್ನು ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಮದುವೆ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ಯಾರ್ಯಾರು ಮದುವೆನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ, ಮದುವೆ ಅನ್ನೋದು ನಡೀತಾ ಇದೆ. ಹೊಸ ಸಂಗಾತಿ ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ. ಹೊಸ ಗುಡ್ ನ್ಯೂಸ್ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಆ ಗುಡ್ ನ್ಯೂಸ್ನ ನಿಮ್ಮ ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದೀರಾ. ಈಗಲ್ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ಈಗಷ್ಟೇ ಈ ರೀಡಿಂಗ್ ನೀವು ನೋಡ್ದಾದ್ಮೇಲೆ ಈಗಲಿಂದ ಯಾವುದಾದ್ರೂ ಮೆಸೇಜ್ ಬರಬಹುದು ನಿಮಗೆ, ಅಥವಾ ಈಗಲ್ ವೀಡಿಯೋಸ್ ಏನಾರು ನೋಡ್ಬೋದು. ಸಡನ್ನಾಗಿ ಎಡಿಟೆಡ್ ಎಲ್ಲ ಇರುತ್ತೆ ಗೊತ್ತಾ, ಹೇಗೆ ಹಿಂಗೆ ಕೈ ಮೇಲೆ ಇಟ್ಕೊಂಡು ಈಗಲ್ ಬಂದು ಕುತ್ಕೋತಾ ಇರತ್ತೆ, ಇಬ್ಬರು ಕಪಲ್ಸ್ ಫೋಟೋ ತಕ್ಕೋತಿರ್ತಾರೆ, ಅಥವಾ ಆ ಥರದ್ದು ಏನೋ ಒಟ್ನಲ್ಲಿ ರಿಲೇಟೆಡ್ ಟು ಈ ಈಗಲ್, ಅದಕ್ಕೆ ರಿಲೇಟೆಡ್ ಆಗಿ ಹದ್ದು, ಓಕೆ, ಅದಕ್ಕೆ ರಿಲೇಟೆಡ್ ಆಗಿನೇ ಯಾವುದೋ ಒಂದು ವೀಡಿಯೋನ ನೀವು ನೋಡ್ತೀರಾ, ಅದರಲ್ಲಿ ಒಂದು ಮೆಸೇಜ್ ಇರುತ್ತೆ. ಆಮೇಲೆ ನೀವು ತುಂಬ ಟ್ರಾವೆಲ್ ಮಾಡಬೇಕು ಅನ್ಕೋತೀರಾ, ಬಟ್ ಜವಾಬ್ದಾರಿಯಿಂದನೋ ಅಥವಾ ಮಿಸ್ ಗೈಡೆನ್ಸಿಂದನೋ ಅಥವಾ ನಿಮಗೆ ಟೈಮ್ ಸಿಗದೇ ಇರೋದ್ರಿಂದನೋ ನೀವು ಟ್ರಾವೆಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾವಾಗ ಯಾವಾಗ ಟ್ರಾವೆಲ್ ಮಾಡಬೇಕಂತ ಅನ್ಕೊತೀರೋ, ನೀವು ಯಾವಾಗ ಯಾವಾಗ ಟ್ರಾವೆಲ್ ಮಾಡಬೇಕು ಅಂತ ಅನ್ಕೋತೀರೋ, ಫ್ಯಾಮಿಲಿ ಇಶ್ಯೂಸಿಂದ ಅಥವಾ ನಿಮಗೆ ಹೆಲ್ತ್ ಇಶ್ಯೂಸ್ ಆಗಿಬಿಡತ್ತೆ, ಆವಾಗ ನೀವು ಟ್ರಾವೆಲಿಂಗ್ನ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ. ಈ ಥರ ಸಿಕ್ಸ್ ಮಂತಲ್ಲಿ ಆಗಬಾರ್ದು ಅಂದರೆ use black tourmaline, black tourmaline ಮಾಲಾ ಅಥವಾ ಎನಿಥಿಂಗ್ ಪ್ರೊಟೆಕ್ಟ್ your aura. ನೋಡ್ಬೋದು ಇಲ್ಲಿ ನೀವು, ವೆರಿ ಕ್ಲಿಯರ್ ಆಗಿದೆ. ಬೇಸ್ ಚಕ್ರ ಬ್ಲಾಕ್ ಆಗಿದೆ. ಆಮೇಲೆ ಚಕ್ರ ಮೆಡಿಟೇಷನ್ ಹೇಳಿದ್ದೆ ನಾನು, ಸೆವೆನ್ ಡೇಸ್ ಚಾಲೆಂಜ್ ಕೊಟ್ಟಿದ್ದೆ, ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಕ್ಲಾಸಸ್ನ ಕೊಟ್ಟಿದ್ದೆ. ನೀವು ಸೆವೆನ್ ಚಕ್ರ ಮೆಡಿಟೇಷನ್ ಮಾಡೋದು, ಸೆವೆನ್ ಚಕ್ರ ಬ್ಯಾಲೆನ್ಸ್ ಮಾಡೋದು ಇಂಪಾರ್ಟೆಂಟ್ ಇದೆ. Base chakra completely blocked, so negative thoughts, ಜೀವನದ ಬಗ್ಗೆ ಆಸೆ ಇಲ್ಲದೆ ಇರುವಂಥದ್ದು, ಕನ್ಫ್ಯೂಷನ್ಸ್ ಆಗಿರುವಂಥದ್ದು, ಪಾರ್ಟ್ನರ್ ಬಗ್ಗೆನೇ ಡೌಟ್ ಬರ್ತಾ ಇರುವಂಥದ್ದು, ಪಾರ್ಟ್ನರೇ ಚೀಟ್ ಮಾಡ್ತಿರುವಂಥದ್ದು ನಡೀತಾ ಇರಬಹುದು. Be careful. ಹಾಗೆಯೇ ಸೆವೆನ್ ಚಕ್ರ ಅಂದರೆ ರಾಮನವಮಿಯಿಂದ ಹಿಡಿದು ಹನುಮ ಜಯಂತಿವರೆಗೂ ಸೆವೆನ್ ಚಕ್ರದ ಬಗ್ಗೆ ವೀಡಿಯೋಸ್ ಹಾಕಿದ್ದೆ. ನೀವು ಅದನ್ನೇನಾದ್ರು ಫಾಲೋ ಮಾಡಿದ್ದೇ ಆಗಿದ್ದರೆ ಖಂಡಿತ ನಿಮ್ಮ ಚಕ್ರ ಸೀಲ್ ಆಗುತ್ತೆ. ನೀವು ಫಾಲೋ ಮಾಡಿಲ್ಲ ಅಂದರೆ ನೀವು ಮತ್ತೆ ಫಾಲೋ ಮಾಡಿ, ಮತ್ತೆ ಕಲ್ತ್ಕೊಳ್ಳಿ. ನಾನು ಹೇಳ್ತೀನಿ, ಪೈಲ್ ನಂಬರ್ ಒನ್ ಮತ್ತು ಟೂ ಅಲ್ಲೂ ಹೇಳಿದ್ದೀನಿ. ನೀವು ಜನರಲ್ಲಿ, ಯಾಕಂದರೆ ನಾನು ಇದನ್ನು ಆಲ್ಗೋರಿದಮಲ್ಲಿ ಚೆಕ್ ಮಾಡಿದಾಗ ನೋಡಿದೆ, ಬೇರೆ ಟ್ಯಾರೋ ರೀಡಿಂಗು ಎಲ್ಲ ನೋಡ್ತಾ ಇರ್ತೀರ. ನಾನು ನೋಡಿ ನೋಡಬೇಡಿ ಎರಡೂ ಹೇಳೋದಿಲ್ಲ, ಯಾಕಂದರೆ ಎಲ್ಲರೂ ಅವ್ರವ್ರ ಇದರಲ್ಲಿ ಅವ್ರವ್ರ ರೀಡಿಂಗ್ ಮಾಡಿರ್ತಾರೆ.
ಬಟ್ ನೀವು ಯಾವಾಗಲೂ ಗೈಡೆನ್ಸ್ನೇ ತಗೋತಾ ಇದ್ದರೆ, ನಿಮ್ಮ ಪಾರ್ಟ್ನರ್ ಹಿಂಗೆ ಮಾಡ್ತಾರೆ, ನಿಮ್ಮ ಲೈಫಲ್ಲಿ ಇದೇ ನಡೀತಾ ಇದೆ, ಹಿಂಗೆ ನಡೀತಾ ಇದೆ ಅಂತ ಗೈಡೆನ್ಸ್ನೇ ನೋಡ್ತಾ ಇದ್ದರೆ ನಿಮ್ಮ ಜೀವನಕ್ಕೆ ಯಾವ ಬದಲಾವಣೆ ತರ್ತಿದೆ? ಅದು ಬರೀ ಗೈಡೆನ್ಸು ಯಾವ ಬದಲಾವಣೆ ತರ್ತಿದೆ ನಿಮ್ಮ ಜೀವನದಲ್ಲಿ? ಈಗ ನನ್ನ ಚಾನಲಲ್ಲಿ ಆದರೆ ನಾನು ಕ್ರಿಸ್ಟಲ್ ಬ್ರಾಸ್ಲೆಟ್ ಕೊಡ್ತೀನಿ, ಝೀಬು ಕಾಯಿನ್ ಕೊಡ್ತೀನಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಧ್ಯಾನಗಳಿರುತ್ತೆ, ಅಂದರೆ ಮೆಡಿಟೇಷನ್ಗಳಿರುತ್ತೆ. ಅದು ಬಿಟ್ಟು ಮನಿ ಸ್ವಿಚ್ ವರ್ಡ್ಸ್ ಕೊಡ್ತೀನಿ, ಮನಿ ಕ್ಲಾಸಸ್ನ ಮಾಡ್ತೀನಿ. ಆಮೇಲೆ reiki first level, second level complete ಮಾಡಿದ್ದೀವಿ. ಆಮೇಲೆ ರೀ ರೀಟ್ರೀಟ್ ರೀಜುನಿಯೇಟ್ ಕ್ಲಾಸಸ್ನ ಮಾಡಿದ್ದೀನಿ. ಅದು ಅಲ್ಲದೆ ಕ್ರಿಸ್ಟಲ್ ಥೆರಪಿ, ಔರಾ ಕ್ಲೆನ್ಸಿಂಗ್, ಈ ಥರದ್ದೆಲ್ಲ ಕ್ಲಾಸಸ್ನ ಕಂಡಕ್ಟ್ ಮಾಡಿದ್ದೀವಿ. ಬರೀ ಗೈಡೆನ್ಸ್ ತಗೊಳ್ಳೋದ್ರಿಂದ ನಿಮ್ಗೆ ಏನು ಯೂಸ್ ಆಗುತ್ತೆ? You have to protect your aura. ನಿಮ್ಮ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ಕೋಬೇಕು, ನಿಮ್ಮ ಔರಾ ಪ್ರೊಟೆಕ್ಟ್ ಮಾಡ್ಕೋಬೇಕು, ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಅವಾಗ ಮಾತ್ರ ಇದೆಲ್ಲ ವರ್ಕ್ ಆಗುತ್ತೆ. ನೀವು ಬರೀ ಒಂದು ಆಡಿಯನ್ ಥರ ಇದನ್ನು ಕೇಳ್ತಾ ಇದ್ದರೆ ಕೇಳ್ತಾ ಇದ್ದರೆ ಬರೀ ಆಡಿಯನ್ಸ್ ಥರನೇ ಕೇಳ್ತಾ ಇರ್ತೀರ. ನಿಮ್ಮ ಜೀವನದಲ್ಲಿ ಕ್ರಿಸ್ಟಲ್ ಬರಬೇಕು ಅಂತಂದರೆ ನಿಮ್ಮ ಎನರ್ಜೀಸ್ ಕನೆಕ್ಟ್ ಆದರೆ ಮಾತ್ರ ನಿಮ್ಮ ಲೈಫಿಗೆ ಕ್ರಿಸ್ಟಲ್ ಬರುವಂಥದ್ದು. ಯಾವುದಾದ್ರೂ ಮಂತ್ರ ನೀವು ಹೇಳ್ಕೊಳ್ಳಿ ಅಂತ ನಾನು ಹೇಳಬಹುದು, ನಿಮಗೆ ಅನ್ನಿಸ್ಬೇಕದು ನಾನು ಹೇಳ್ಕೋಬೇಕು, ಈ ಮಂತ್ರ ನಂಗೆ ಒಳ್ಳೇದಾಗತ್ತೆ ಅಂತ. ಅವಾಗ ಮಾತ್ರ ನೀವು ಅದನ್ನು ಮಾಡೋಕ್ಕೆ ಸಾಧ್ಯ. ಬೇರೆ ಯಾರೋ ಏನೋ ಗೈಡ್ ಮಾಡ್ತಿದ್ದಾರೆ, ಅದು ನಿಮಗೆ ಡೌಟ್ಫುಲ್ಲಾಗೇ ಇರುತ್ತೆ ಹೊರತು ಇದು ನನ್ನ ಜೀವನದಲ್ಲಿ ನಡೆಯುತ್ತಾ ಇಲ್ವಾ, ಯಾರು ಇದಕ್ಕೆ ಗೈಡ್ ಮಾಡೋದು? ಪೈಲ್ ನಂಬರ್ ಟೂ ಅಲ್ಲಿ ಹೇಳಿದ್ದೀನಿ ನಾನು, ನಿಮ್ಮ ಗುರುನ ನೀವು ಚೂಸ್ ಮಾಡ್ಕೋತಿದ್ರೆ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ ಅಂತ. ನೀವು ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ please protect your seven chakra ಮತ್ತು ಪ್ರೊಟೆಕ್ಟ್ your aura ಮತ್ತು ನೆಗೆಟಿವ್ ಇವಿಲ್ ಐಯಿಂದ ದೂರ ಇರಿ. ಇದೆಲ್ಲ ಮಾಡ್ಕೊಂಡಿದ್ದೆ ಆದರೆ ಮದುವೆನೂ ಆಗತ್ತೆ, ಮನೇನೂ ಕಟ್ತೀರಾ, ಬಿಸ್ನೆಸ್ಸು ಇಂಪ್ರೂವ್ ಆಗತ್ತೆ. ನಿಮ್ಮ ಬಿಟ್ ಬಿಟ್ಟು ಹೋಗಿರೋ ಪಾರ್ಟ್ನರ್ಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಿದ್ರೆ ಆ ಪಾರ್ಟ್ನರ್ ಸಹ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ. ಸೊ ಇದೆಲ್ಲ ನಡೆಯುತ್ತೆ ನೆಕ್ಸ್ಟ್ ಸಿಕ್ಸ್ ಮಂತಲ್ಲಿ. All the best. ಈ ಒಂದು ರೀಡಿಂಗ್ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಇಷ್ಟ ಆಯಿತು ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.